ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಪರಿಶಿಷ್ಟ ಜಾತಿಗಳ ಒಳಮೀಸಲಾತಿ ಜಾರಿ ಬಡ್ತಿ ವಿಚಾರದಲ್ಲಿ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ವಿಳಂಬ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಇವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳಮೀಸಲಾತಿ ಹೋರಾಟ ಸಮಿತಿ ಇಂದು ಬೆಂಗಳೂರಿನಲ್ಲಿರುವ ಎಚ್ ಸಿ ಮಹದೇವಪ್ಪ ಅವರ ನಿವಾಸಕ್ಕೆ ಹೋರಾಟಗಾರರು ಮುತ್ತಿಗೆ ಹಾಕೋಕೆ ಪ್ರಯತ್ನಿಸಿದ್ದಾರೆ. ಈ ಹೋರಾಟಕ್ಕೆ ಕರ್ನಾಟಕ ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ, ಕರ್ನಾಟಕ ಆದಿಜಾಂಬವ ಸಂಘಗಳು, ಮಾದಿಗ ಬಹುಜನ ವಿದ್ಯಾರ್ಥಿ ಸಂಘಗಳು ಬೆಂಬಲವನ್ನು ಸೂಚಿಸಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಹೋರಾಟಗಾರರು ಮತ್ತು ಸಮುದಾಯದ ಮುಖಂಡರು ಈ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಸುಮಾರು ನೂರ ಐವತ್ತು ಹೋರಾಟಗಾರರು ಒಟ್ಟು ನಾಲ್ಕು ಬಸ್ಗಳಲ್ಲಿ ಬಂದಿದ್ರು. ಫ್ರೀಡಂ ಪಾರ್ಕ್ನಲ್ಲಿದ್ದಂಥ ಹೋರಾಟಗಾರರನ್ನೆಲ್ಲ ಪೊಲೀಸರು ವಶಕ್ಕೆ ಪಡೆದು ಮೈಸೂರು ರೋಡ್ನಲ್ಲಿರುವ ಸಿಆರ್ ಗ್ರೌಂಡ್ಗೆ ಕರೆದೊಯ್ದಿದ್ದಾರೆ. ಭಾರತ ಸಂವಿಧಾನದ ಸಾಮಾಜಿಕ ನ್ಯಾಯದ ತತ್ವದ ಆಧಾರದ ಮೇಲೆ ಪರಿಶಿಷ್ಟ ಜಾತಿಗಳಿಗೆ ಒಳಮೀಸಲಾತಿ ನೀಡೋ ಚಳುವಳಿ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದಾನೇ ಪ್ರಾರಂಭಗೊಂಡು ಹಲವು ಹಂತಗಳಲ್ಲಿ ಹೋರಾಟವನ್ನ ಕಂಡಿದೆ. ಮಾನ್ಯ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಒಂದರಂದು ರಾಜ್ಯ ಸರ್ಕಾರಗಳಿಗೆ ಒಳಮೀಸಲಾತಿ ಜಾರಿಗೊಳಿಸೋಕೆ ಅಧಿಕಾರ ಇದೆ ಅಂತ ತೀರ್ಪನ್ನ ನೀಡಿದ್ರೂ ಕರ್ನಾಟಕ ಸರ್ಕಾರ ಅದನ್ನ ಜಾರಿಗೊಳಿಸುವಲ್ಲಿ ವಿಳಂಬ ವಹಿಸಿತ್ತು. ಬಳಿಕ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ರಚಿಸಲಾಗಿರುವಂತಹ ಏಕಸದಸ್ಯ ಆಯೋಗ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ನಾಲ್ಕಕ್ಕೆ ಪರಿಶಿಷ್ಟ ಜಾತಿಗಳನ್ನ ಐದು ಪ್ರವರ್ಗಗಳಾಗಿ ವಿಭಜಿಸಿ ಏಳು ಶಿಫಾರಸುಗಳನ್ನ ಸರ್ಕಾರಕ್ಕೆ ಸಲ್ಲಿಸಿತ್ತು. ಆದರೆ ಸರ್ಕಾರ ಬಲಾಢ್ಯ ಸಮುದಾಯಗಳ ವಿರೋಧಕ್ಕೆ ತಲೆಬಾಗಿದ್ದು ಅಂತಿಮವಾಗಿ ಕೇವಲ ಮೂರು ಪ್ರವರ್ಗಗಳನ್ನಾಗಿ ಪರಿಷ್ಕರಣೆ ಮಾಡುತ್ತೆ. ಪ್ರವರ್ಗ ಎಗೆ ಶೇಕಡ ಆರು, ಪ್ರವರ್ಗ ಬಿಗೆ ಶೇಕಡ ಆರು ಮತ್ತು ಪ್ರವರ್ಗ ಸಿಗೆ ಶೇಕಡ ಐದು ಮೀಸಲಾತಿ ನೀಡುವ ನಿರ್ಧಾರದಿಂದ ಅತ್ಯಂತ ಹಿಂದುಳಿದ ಸಮುದಾಯಗಳು ಅನ್ಯಾಯಕ್ಕೆ ಒಳಗಾದವು ಅಂತ ಹೋರಾಟಗಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸೊ ಸರ್ಕಾರದ ಈ ತೀರ್ಮಾನದಿಂದ ಸಾಮಾಜಿಕ ನ್ಯಾಯದ ತತ್ವಕ್ಕೆ ಧಕ್ಕೆ ಉಂಟಾಗಿದೆ ಅಂತ ಒಳ ಮೀಸಲಾತಿ ಹೋರಾಟಗಾರರು ಆರೋಪಿಸಿದ್ರು. ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಇಲಾಖೆಯ ಅಧಿಕಾರಿಗಳು ಒಳ ಮೀಸಲಾತಿ ಜಾರಿಗೆ ಅಡ್ಡಿಪಡಿಸುತ್ತಿದ್ದಾರೆ. ಸಚಿವರ ಜೊತೆಗೆ ಇಲಾಖೆಯ ಮುಖ್ಯ ಕಾರ್ಯದರ್ಶಿ ಮಣಿವಣ್ಣನ್, ಆಯುಕ್ತ ರಾಕೇಶ್ ಕುಮಾರ್ ಹಾಗೂ ಸಲಹೆಗಾರ ವೆಂಕಟಯ್ಯ ಇವರುಗಳು ಸರ್ಕಾರದ ಆದೇಶದ ಅನುಷ್ಠಾನವನ್ನ ತಡೆದು ನೇರ ನೇಮಕಾತಿ ಮತ್ತು ಬಡ್ತಿ ನೇಮಕಾತಿಗೆ ಒಳ ಮೀಸಲಾತಿ ಅನ್ವಯಿಸುವುದಿಲ್ಲ ಅಂತ ತಪ್ಪು ಮಾಹಿತಿಯನ್ನ ನೀಡ್ತಿದ್ದಾರೆ. ಸೊ ಒಳ ಮೀಸಲಾತಿ ಆದೇಶ ಕೇವಲ ನೇರ ನೇಮಕಾತಿಗೆ ಮಾತ್ರ ಅನ್ವಯಿಸುತ್ತೆ, ಬಡ್ತಿ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳ ನೇಮಕಾತಿಗೆ ಅನ್ವಯಿಸೋದಿಲ್ಲ ಅಂತ ಸರ್ಕಾರಕ್ಕೆ ಸೆಡ್ ಹೊಡೆದಿದ್ದಾರೆ. ಸೊ ನೇರ ನೇಮಕಾತಿ, ಬಡ್ತಿ ನೇಮಕಾತಿ, ರೋಸ್ಟರ್ ಬಿಂದುಗಳಿಗೆ ಸಂಬಂಧಿಸಿದ ಕರ್ನಾಟಕ ರಾಜ್ಯದ ಆದೇಶಗಳನ್ನು ಉಲ್ಲಂಘಿಸಿ ಸರ್ಕಾರವನ್ನ ದಾರಿ ತಪ್ಪಿಸಿದ್ದಾರೆ ಅಂತ ಹೋರಾಟಗಾರರು ಆರೋಪಿಸಿ ಇಂದು ಎಚ್ ಸಿ ಮಹದೇವಪ್ಪ ಅವರ ಮನೆಗೆ ಮುತ್ತಿಗೆ ಹಾಕೋಕೆ ಪ್ರಯತ್ನಿಸಿದ ಸಂದರ್ಭದಲ್ಲಿ ಹೋರಾಟಗಾರರ ಬಂಧನವಾಗಿದೆ.
ಒಳ ಮೀಸಲಾತಿ ಜಾರಿಯಾಗಿ ಎರಡು ತಿಂಗಳು ಗತಿಸಿದರೂ ಕೂಡ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಜಾರಿಯಾಗಿ ಹದಿನಾಲ್ಕು ತಿಂಗಳು ಗತಿಸಿದರೂ ಸಹ ನಮ್ಮೆಲ್ಲರ ಒತ್ತಡಕ್ಕೆ ಮಣಿದು, ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟಕ್ಕೆ ಮಣಿದು ಇವತ್ತು ರಾಜ್ಯ ಸರ್ಕಾರ ಆಗಸ್ಟ್ ಹತ್ತೊಂಬತ್ತಕ್ಕೆ ಕ್ಯಾಬಿನೆಟಲ್ಲಿ ಒಳ ಮೀಸಲಾತಿಯನ್ನು ತಾತ್ವಿಕವಾಗಿ ಮಾತ್ರ ಒಪ್ಪಿದೆ. ತಾರ್ಕಿಕವಾಗಿ ಹಲವಾರು ಲೋಪದೋಷಗಳನ್ನು ಮಾಡೋದ್ರಿಂದ ಅದನ್ನು ತಾರ್ಕಿಕ ಅಂತ್ಯವಾಗುವವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅನ್ನೋ ಒಂದು ಪ್ರತಿಜ್ಞಾ ಮನೋಭಾವದಿಂದ ನಾವು ಇಲ್ಲಿ ಸೇರಿರೋದು ಇವತ್ತು. ಈಗಾಗಲೇ ನಾಲ್ಕೈದು ದಿನಗಳಿಂದ ಸರ್ಕಾರಕ್ಕೆ ನಮ್ಮ ಅಲ್ಟಿಮೇಟ್ ಲೆಟರ್ ಏನಾಗಿತ್ತು ಅನ್ನೋದು ನೋಡಿ ಕಳಿಸಿದ್ದಾಗಿದೆ. ಪ್ರಮುಖವಾಗಿ ಆ ಲೆಟ್ರಲ್ಲಿ ತೆಲಂಗಾಣದ ಮಾದರಿಯಲ್ಲಿ ಒಳ ಮೀಸಲಾತಿಯನ್ನು ಬೇ ಕೇವಲ ನೇರ ನೇಮಕಾತಿ ಅಷ್ಟೇ ಅಲ್ಲ, ಬಡ್ತಿ ಮತ್ತು ಬ್ಯಾಕ್ಲಾಗ್ಗಳಲ್ಲಿ ಅನ್ವಯಿಸಬೇಕು, ರಾಜಕೀಯ ಪ್ರಾತಿನಿಧ್ಯವನ್ನು ಸ್ಥಳೀಯ ಪಂಚಾಯತ್ಗಳಲ್ಲಿ ಕೊಡಬೇಕು. ಅದೇ ಥರ ಎ ಕೆ ಎ ಡಿ ಆದಿ ಆಂಧ್ರ ಅಥವಾ ಬೇರೆ ಬೇರೆ ಹೆಸರುಗಳಲ್ಲಿ ಚಲಾವಣೆ ಆಗ್ತಕ್ಕಂಥ ನಮ್ಮ ಜನಾಂಗಕ್ಕೆ, ಪರಿಶಿಷ್ಟ ಜನಾಂಗಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಮೂಲ ಜಾತಿ ಪ್ರಮಾಣ ಪತ್ರ ಕೊಡಲಿಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಸುತ್ತೋಲೆಯನ್ನು ಹೊರಡಿಸಬೇಕು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅದೇ ಥರ ಅಲೆಮಾರಿಗಳನ್ನು ಬೀದಿಗೆ ತಳ್ಳಿ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಪರಿಗಣಿಸಲಾರ್ದನೆ, ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಪರಿಗಣಿಸಲಾರ್ದನೆ ಕಸದ ಪುಕ್ಕೆ ತಿಪ್ಪಿಗೆ ಹಾಕಿರ್ತಕ್ಕಂಥ, ಕಸದ ಬುಟ್ಟಿಗೆ ಹಾಕಿರ್ತಕ್ಕಂಥ ಸರ್ಕಾರ ಅದನ್ನು ಪುನರಾವಲೋಕನ ಮಾಡಿ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಶೇಕಡ ಹದಿನೆಂಟರ ಮೀಸಲಾತಿಯನ್ನು ಹೆಚ್ಚಿಸಿ ಅವರಿಗೆ ಪ್ರತ್ಯೇಕ ಒಂದು ಮೀಸಲಾತಿಯನ್ನು ಪ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು. ಅದೇ ಥರ ಈ ಎಲ್ಲ ಆಗುಹೋಗುಗಳನ್ನು ಮಾನಿಟರಿಂಗ್ ಮಾಡಲಿಕ್ಕೆ, ಮೇಲ್ವಿಚಾರಣೆ ಮಾಡಲಿಕ್ಕೆ ಒಂದು ಕಾವಲು ಪಡೆಯನ್ನು ನೇಮಿಸಬೇಕನ್ನೋ ಸುಮಾರು ಒಂಬತ್ತು ಬೇಡಿಕೆಗಳನ್ನು ಈಗಾಗಲೇ ಸಲ್ಲಿಸಿದ್ದಾಗಿದೆ, ಹಕ್ಕೊತ್ತಾಯಗಳು. ಅದರಲ್ಲಿ ಪ್ರಮುಖವಾಗಿ ಈ ಮೂವತ್ತು ವರ್ಷಗಳಿಂದ, ಹದಿನೈದು ವರ್ಷಗಳಿಂದ ಅದೇ ಕಲ್ಯಾಣ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಲೀಗಲ್ ಅಡ್ವೈಸರ್, ಉಚಿತ ಲೀಗಲ್ ಅಡ್ವೈಸರ್ಗಳು ಹೆಸರಿಗೆ ಮಾತ್ರ, ಆದರೆ ಲಕ್ಷಾಂತರ ಸಂಭಾವನೆ ತೆಗೆದುಕೊಳ್ಳೋದ್ರ ಮೂಲಕ ಸುಮಾರು ಹದಿನೈದು ವರ್ಷಗಳಿಂದ ಅಲ್ಲೇ ಬೀಡು ಬಿಟ್ಟಿರ್ತಕ್ಕಂಥ ನಿವೃತ್ತ ಅಧಿಕಾರಿಗಳ ಅಗತ್ಯ ಏನಿದೆ, ಅವರನ್ನು ಬದಲಾವಣೆ ಮಾಡೋಕ್ಕೆ ನಿಮಗೇನು ತೊಂದರೆ ಅನ್ನೋದನ್ನು ಅಲ್ಲಿ ಕೇಳ್ತಾ ಇದ್ದೀವಿ. ಅದೇ ಥರ ಇವ್ರನ್ನ ಸಮರ್ಪಕವಾಗಿ ಜಾರಿ ಮಾಡಲಾರ್ದಕ್ಕಂಥ ತಾವ್ಯಾಕೆ ಸಚಿವ ಸಂಪುಟದ ಸಮಾಜ ಕಲ್ಯಾಣ ಸಚಿವರಾಗಿರ್ಬೇಕನ್ನೋ ಪ್ರಶ್ನೆ ನಮ್ಮದು. ಅದೇ ರೀತಿಯಾಗಿ ಈಗ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಜನ ಏಕೆ ಏಡಿಗಳಂತೇನೋ ಹೆಸರು ಕೊಟ್ಟಿದ್ದಾರೆ, ಅವರ ಪಟ್ಟಿಯನ್ನು ಬಹಿರಂಗಪಡಿಸಲಿಕ್ಕೆ ನಿಮಗೇನು ತೊಂದರೆ? ಈಗಾಗಲೇ ಎಂಬತ್ತು ಸಾವಿರ ಹುದ್ದೆಗಳು ಸರ್ಕಾರಿ ನೇಮಕಾತಿಗಳು ಆರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ಎಲ್ಲ ತೊಡಕುಗಳನ್ನು ಇಟ್ಟುಕೊಂಡು ಡಿಸೆಂಬರ್ ಬರೋವರೆಗೆ ನಮ್ಮನ್ನು ಇದೇ ಥರ ಯಾಮಾರಿಸಿ ಬರ್ತಕ್ಕಂಥ ಚುನಾವಣೆಗಳಲ್ಲಿ ರಾಜಕೀಯ ಪ್ರತಿನಿಧಿ ನಮ್ಗೆ ಸಿಗಬಾರ್ದನ್ನೋ ಹುನ್ನಾರ ನಿಮ್ಮದಾಗಿದೆ ಅನ್ನೋ ಸ್ಪಷ್ಟವಾಗಿರ್ತಕ್ಕಂಥ ಮನವರಿಕೆ ನಮಗಾಗಿದೆ. ನಮಗೆ ಯಾವುದೇ ರಾಜಕೀಯ ತಜ್ಞ ಅಥವಾ ಯಾವುದೇ ವಿಶೇಷವಾಗಿರ್ತಕ್ಕಂಥ ಲೀಗಲ್ ಅಡ್ವೈಸರ್ ಬೇಕಾಗಿಲ್ಲ. ಇದರಲ್ಲಿ ಸೋಷಿಯಲ್ ಇಂಜಿನಿಯರ್ಸ್ ನಾವು. ಹಂಗಾಗಿ ಈ ಎಲ್ಲ ಅಂಶಗಳನ್ನು ಸರ್ಕಾರದ ಜೊತೆ ಮಾತಾಡಿದ್ದಾಗಿದೆ. ನಿನ್ನೆ ಸಮಾಜ ಕಲ್ಯಾಣ ಸಚಿವ ಜೊತೆ ನೇರವಾಗಿ ಮಾತಾಡಿ ಮನವರಿಕೆ ಮಾಡಿದೆ. ಈ ಎಲ್ಲದಕ್ಕೂ ಮನವರಿಕೆ ಮಾಡ್ತಕ್ಕಂಥ, ಎಲ್ಲರಿಗೂ ಕ್ಲಾರಿಫಿಕೇಶನ್ ಕೊಡ್ತಕ್ಕಂಥ ಎಲ್ಲ ರೀತಿಯ ಅಂಶಗಳನ್ನು ಗಂಭೀರವಾಗಿ ಪರಿಗಣಿಸಿ ಇತ್ಯರ್ಥ ಪಡಿಸ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಮೋಸ್ಟ್ಲಿ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ದೊಡ್ಡ ಮಟ್ಟದ ತೊಂದರೆಗಾಗಿ ಮಹದೇವಪ್ಪನವರು ಸ್ವಲ್ಪ ಬಿ ಪಿ ಹೆಚ್ಚು ಮಾಡ್ಕೊಂಡಿದ್ದಾರೆ. ಅವರಿಷ್ಟ, ಬಿ ಪಿ ಹೆಚ್ಚು ಮಾಡ್ಕೊಳ್ಳೋದು ಅಥವಾ ಬಿಡೋದು ಅವರಿಗೆ ವ್ಯಕ್ತಿಗತವಾಗಿರ್ತಕ್ಕಂಥ ವಿಚಾರ. ಸಂವಿಧಾನಾತ್ಮಕವಾಗಿ ತಾವೇನಾದ್ರೂ ನಿಭಾಯಿಸೋದಾಗಿದ್ರೆ ಬಿ ಪಿ ಶುಗರ್ ಯಾಕೆ ಹೆಚ್ಚಾಗ್ತದೆ ಹೇಳಿ? ಆ್ಯಕ್ಚುಲಿ ಬಿ ಪಿ ಶುಗರ್ ಹೆಚ್ಚಾಗಬೇಕಾಗಿದ್ದು ನಮಗೆ. ಕಷ್ಟದಲ್ಲಿದ್ದೀವಿ, ಮೂವತ್ತೈದು ವರ್ಷ ರಸ್ತೆಗೆ ನಿಂತೀವಿ, ಅದಕ್ಕೋಸ್ಕರ ಹೋರಾಟ ಮಾಡಿ ಮಾಡಿ ಬೇಸತ್ತಿದ್ದೀವಿ, ಮತ್ತೆ ರಸ್ತೆಗೆ ಇಳಿದಿದ್ದೀವಿ ಅಂದರೆ ನಮಗೆ ಆ್ಯಕ್ಚುಲಿ ನಿಮಗಿರ್ಲಾರ್ದಕ್ಕಂಥ ತೊಂದರೆಗಳು ಅಥವಾ ಯೋಚನೆಗಳು ಇರಬೇಕಾಗಿತ್ತು. ಅದೇನೇ ಇರಲಿ, ಅದ್ರ ಆಚೆ ಮೀರಿ ಇವತ್ತು ನಿಮ್ಮ ಮನೆಗೆ ಬರ್ತಾ ಇದ್ದೀವಿ. ಇನ್ನೂ ಒಂದು ಅರ್ಧ ತಾಸಲ್ಲಿ ನಿಮ್ಮ ಮನೆ ಸೇರ್ತಾ ಇದ್ದೀವಿ. ನಾವೇನೋ ಇಲ್ಲಿಂದ ನಡ್ಕೊಂಡನೇ ಬರ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಆದರೆ ನಿಮ್ಮ ಪೊಲೀಸ್ ಇಲಾಖೆಯವರೇನೋ ನಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಗೆ ಏನೇನೋ ಬೇರೆ ಬೇರೆ ಪರ್ಯಾಯ ಮಾಡಿಕೊಂಡು ಪರವಾಗಿ ಬರ್ತೀವಿ. ಆದರೆ ನಾವು ಕೊಟ್ಟಿರ್ತಕ್ಕಂಥ ಈ ಒಂಬತ್ತು ಅಂಶಗಳ ಹಕ್ಕೊತ್ತಾಯಗಳನ್ನು ಗಂಭೀರವಾಗಿ ಪರಿಶೀಲಿಸಿ ಸಮಾಧಾನಕರ ಉತ್ತರ ಕೊಟ್ಟರೆ ನಿಮ್ಮ ಮನೆಯನ್ನು ಬಿಟ್ಟು ಹೊರಗಡೆ ಬರ್ತೀವಿ, ಇಲ್ಲಿಗೆ ಬರಂಗಿಲ್ಲ ಅನ್ನೋದು ಆಗ್ರಹ ನಮ್ಮದು. ಈಗಾಗಲೇ ನಮ್ಮ ಸ್ನೇಹಿತರು ಬೀದರವರು, ಗುಲ್ಬರ್ಗದವರು ಈಗಾಗಲೇ ಅವರ ಇದರಲ್ಲಿದ್ದಾರೆ, ತಮ್ಮ ಬೇರೆ ಬೇರೆ ಒಂದು ಲೆಕ್ಕಾಚಾರಗಳಲ್ಲಿ ಇದೀವಿ ನಾವು. ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ಕೊಡದೆ ಹೋದರೆ ಖಂಡಿತ ನಾವೆಲ್ಲರೂ ತಮ್ಮ ಮನೆಗೆ ಧಾವಿಸ್ತಕ್ಕಂಥ ಪ್ರಯತ್ನ ಆಗ್ತದೆ. ಅದಕ್ಕೆ ನಾವು ಅತ್ಯಂತ ನಿಷ್ಠೆಯಿಂದ, ಅತ್ಯಂತ ಶಿಸ್ತುಬದ್ಧವಾಗಿ ಇಲ್ಲೇನು ಕೆಲವು ಪ್ರಮುಖ ನಾಯಕರು ಸೇರಿದ್ರು, ಬೀದರು, ಗುಲ್ಬರ್ಗ, ರಾಯಚೂರು, ಬೆಂಗಳೂರು ಮತ್ತು ಚಿತ್ರದುರ್ಗದ ಸ್ನೇಹಿತರೆಲ್ಲ, ಇನ್ನು ಕೆಲವರು ಬರೋರಿದ್ರು ಮಂಡ್ಯದಿಂದ, ಅವರೆಲ್ಲರೂ ಕೂಡ ಪ್ರಮುಖ ನಾಯಕರು ಅಲ್ಲಿಗೆ ಬರ್ತಾ ಇದ್ದೀವಿ. ಇನ್ನು ಒಂದು ಹತ್ತು ನಿಮಿಷ ನಾವು ಟೈಮ್ ಕೊಡ್ತೀವಿ, ಅಷ್ಟರೊಳಗಡೆ ನೀವು ಏನೇನು ರೆಡಿ ಮಾಡ್ಕೊಂತ ರೆಡಿ ಮಾಡ್ಕೊಳ್ರಿ. ಬಟ್ ನಾವು ಮಾತ್ರ ನಾವು ಕೊಡ್ತಕ್ಕಂಥ ಪ್ರಶ್ನೆಗಳಿಗೆ ಸಮಜಾಯಿಷಿ ಕೊಡೋದಾದ್ರೆ ನಿಮ್ಮ ನಿವಾಸವನ್ನು ಬಿಟ್ಟು ಹೋಗಂಗಿಲ್ಲ ಅನ್ನೋದು ಪೊಲೀಸ್ ಇಲಾಖೆ ದಯವಿಟ್ಟು ಅವರಿಗೆ ರವಾನೆ ಮಾಡಲಿ. ಇಲ್ಲಿರ್ತಕ್ಕಂಥ ಇಂಟೆಲಿಜೆನ್ಸು, ಇಲ್ಲಿರ್ತಕ್ಕಂಥ I A S ಅಧಿಕಾರಿಗಳು ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಎಸ್ ಬಿ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳಿ ಈ ಒಂಬತ್ತು ಅಂಶಗಳು ಮತ್ತೊಂದು ಸಾರಿ ಹೇಳ್ತೀನಿ, ಕೇಳಿಕೊಳ್ಳಿ. ಒಂದು,
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಬಡ್ತಿ ಮತ್ತು ಬ್ಯಾಕ್ಲಾಗ್ಗಳಲ್ಲಿ ನೇಮಕಾತಿಯನ್ನು ಅನ್ವಯಿಸಬೇಕು. ಎರಡು, ಸ್ಥಳೀಯ ಚುನಾವಣೆಗಳಲ್ಲಿ, ಸ್ಥಳೀಯ ಪಂಚಾಯತ್ ಮಟ್ಟಗಳಲ್ಲಿ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡಬೇಕು. ಮೂರನೇದು, ಎ ಕೆ ಎ ಡಿ ಸರ್ಟಿಫಿಕೇಟ್ಗಳನ್ನು ನಿಖರವಾಗಿ ಅವ್ರು ಪಡ್ಕೊಳ್ಳಿಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಆದೇಶವನ್ನು ಪಡಬೇಕು. ಅದೇ ಥರ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಯಾರಿದ್ದಾರೆ ಹೆಸರು ಹೇಳಾರ್ದ ಜನ, ಅವ್ರು ಯಾರನ್ನೂ ಬಹಿರಂಗಪಡಿಸ್ಲಿ. ಅದಾದ ನಂತರ ಈ ಮೂವತ್ತು ವರ್ಷಗಳಿಂದ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬಿಡಾರ ಬಿಟ್ಟಿದಾರಲ್ಲ, ಅವ್ರನ್ನ ಯಾಕೆ ಅಲ್ಲಿ ಇಟ್ಕೊಂಡ್ರೆ ಅವ್ರು ವರ್ಗಾವಣೆ ಮಾಡಿ ನಿಮಗೆ ತ್ರಾಸ ಅನ್ನೋದನ್ನ ಹೇಳ್ರಿ. ಕೊನೆಯದಾಗಿ ಕಾವಲು ಪಡೆಯನ್ನು ನೇಮಿಸಿ ಈ ಒಟ್ಟಾರೆ S C P T S P ಹಣವನ್ನು, ಸಾರ್ವಜನಿಕರ ಹಣವನ್ನು, ನಮ್ಮ ಬೆವರಿನ ಹಣವನ್ನು ದುರುಪಯೋಗ ಮಾಡಲಾರ್ದಂಥ ಕಟ್ಟೆಚ್ಚರ ವಹಿಸ್ತಕ್ಕಂಥ ಈ ಒಂಬತ್ತು ಅಂಶಗಳನ್ನು ತಾವು ಸ್ಪಷ್ಟವಾಗಿ ನಮಗೆ ಮನವರಿಕೆ ಮಾಡ್ತಕ್ಕಂಥ ಕೆಲಸ ನೀವು ಆರಂಭಿಸಿ. ಇನ್ನು ಅರ್ಧ ಗಂಟೆ ತಡ ಆಗಲಿ, ನಾವು ಅಲ್ಲಿಗೆ ಬರ್ತೀವಿ. ಆದರೆ ಸಾಯಂಕಾಲ ಆಗಲಿ ಮಧ್ಯರಾತ್ರಿ ಆಗಲಿ ಈ ಮನವರಿಕೆಯನ್ನು ಮಾಡಲಾರ್ದೇ, ಈ ಲಿಖಿತವಾಗಿರ್ತಕ್ಕಂಥ ಖಚಿತವಾಗಿರ್ತಕ್ಕಂಥ ಭರವಸೆಯನ್ನು ಕೊಡಲಾರ್ದೇ ತಾವು ಹೋದರೆ ನಾವು ಅಲ್ಲಿಂದ ಬಿಟ್ಟು ಹೋಗಂಗಿಲ್ಲ ಅನ್ನೋದು ಆಗ್ರಹ ನಮ್ಮದು. ದಯವಿಟ್ಟು police intelligence officers, S B officers ದಯವಿಟ್ಟು ಈ ವಿಚಾರಗಳನ್ನು ಕಮ್ಯುನಿಕೇಷನ್ ಮಾಡಿ. ಮಾಡ್ತೀವಿ ನೋಡ್ತೀವಿ ಅಂದರೆ ಬಿಟ್ಟು ಬರೋಕ್ಕೆ ಬಂದಿಲ್ಲ ನಾವು. ಮಾಡ್ತೀವಿ ನೋಡ್ತೀವಿ ಅಂತ ಕೇಳಿ ಸಾಕಾಗಿದೆ. ಎರಡು ತಿಂಗಳು, ಎರಡು ತಿಂಗಳಂದ್ರೆ ಅರವತ್ತು ದಿನ, ಹದಿನಾಲ್ಕು ತಿಂಗಳಂದರೆ ಎಷ್ಟು ದಿನ ಆಗ್ತದೆ? ಇದಕ್ಕೆ ಯಾರು ಕಾರಣ? ಈಗಾಗಲೇ ಎಪ್ಪತ್ತು ವರ್ಷ ಇದೇ ಥರ ಕತೆಗಳು ಕೇಳಿ ಸಾಕಾಗಿದೆ. ಈ ಒಂದು ವಸ್ತುನಿಷ್ಠವಾಗಿರ್ತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ದೃಢ ಎಚ್ಚರಿಕೆಯಿಂದ ನಾವು ನಿಮ್ಮ ಹತ್ರ ಬರ್ತಾ ಇದ್ದೀವಿ. ನಾವು ಅನ್ಕಾನ್ಷಿಯಸ್ ಆಗಿ ಬರ್ತಾ ಇಲ್ಲ, ಯಾವುದೋ ಆಮಿಷಕ್ಕೋಸ್ಕರ ತಮ್ಮದು ಬರ್ತಾ ಇಲ್ಲ, ವ್ಯಕ್ತಿಗತ ಆಶಯಗೋಸ್ಕರ ಬರ್ತಾ ಇಲ್ಲ. ಎಪ್ಪತ್ತೈದು ಲಕ್ಷ ಜನ ಅಸ್ಪೃಶ್ಯರು, ಇನ್ನು ಉಳಿದಿರ್ತಕ್ಕಂಥ ಇಪ್ಪತ್ತೈದು ಲಕ್ಷ ಅಲೆಮಾರಿಗಳು, ಟಚಬಲ್ಸ್ ಗಿಚಬಲ್ಸ್ ಎಲ್ಲ ಸೇರಿಕೊಂಡು ಅವರೆಲ್ಲ ಒಂದು ಕೋಟಿ ಹದಿನೇಳು ಲಕ್ಷ ಜನರ ಸಮಸ್ಯೆಗಳನ್ನು ಮಾತಾಡ್ತಾ ಇದೀವಿ. ಮಾದಿಗ ನಮ್ದಷ್ಟೇ ಕೇಳಿಲ್ಲ. ಒಂದು ಕೋಟಿ ಹದಿನೇಳು ಲಕ್ಷ ಜನಸಂಖ್ಯೆಯ ಜನಾಂಗದ ಸಾಮಾಜಿಕ ಆರ್ಥಿಕ ರಾಜಕೀಯ ಲೆಕ್ಕಾಚಾರಗಳನ್ನು ಮಾತಾಡಕ್ ಬರ್ತಾ ಇದೀವಿ ನಾವು. ಮಾದಿಗರಷ್ಟೇ ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಜನರ ಸಮಸ್ಯೆ ಮಾತಾಡ್ತಾ ಇಲ್ಲ ನಾವು. ಅದಕ್ಕೆ ಮೂವತ್ತೈದು ವರ್ಷ ಕಾದಿರೋದು ನಾವು. ಅದಕ್ಕೋಸ್ಕರ ಇಡೀ ನೂರ ಒಂದು ಜಾತಿಗಳಿಗೆ ತಾಯಿ ಥರ ಇರ್ತಕ್ಕಂಥ ತ್ಯಾಗಜೀವಿ ವಂಶ ನಮ್ಮದು. ಆ ವಂಶಕ್ಕೆ ಮತ್ತೊಂದು ಸಾರಿ ನೀವೇನಾದರೂ ಚ್ಯುತಿ ಥರ ಥರ ಮಾಡಿದ್ರೆ ಅಥವಾ ನಮ್ಮ ಭಾವನೆಗಳ ಧಕ್ಕೆ ಥರ ಮಾಡಿದ್ರೆ ನೀವು ಸಮಾಜ ಕಲ್ಯಾಣ ಇಲಾಖೆ ಬಿಟ್ಟು ಹೋಗ್ರಿ ಅಂತ ಮತ್ತೆ ಮುಂದಿನ ಹಂತವನ್ನು ಹೋರಾಟದ ತೀವ್ರ ಯತ್ನೆಯನ್ನು ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅದಕ್ಕೋಸ್ಕರ ಸನ್ಮಾನ್ಯ ಸಮಾಜ ಕಲ್ಯಾಣವರು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಂದ ಮಾಹಿತಿ ತರಿಸಿಕೊಂಡು ಈಗಾಗಲೇ ನಾವು ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ್ದೀವಿ ಅವರಿಗೆ, ಮತ್ತೇನು ಏಕಾಏಕಿ ಆನ್ಸರ್ ಮಾಡಬೇಕಾಗಿಲ್ಲ. ಅದಕ್ಕೆ ಅವ್ರು ಯಾವ ಥರದ ಉತ್ತರಗಳನ್ನು ರೆಡಿ ಮಾಡಿಕೊಂಡಿದ್ದಾರೆ ಅನ್ನೋ ನಿರೀಕ್ಷೆ ಮೇಲೆ ನಾವಿದ್ದೀವಿ. ಸಹನೆಯಿಂದ ಬರ್ತೀವಿ ಇಲ್ಲಿಂದ. ಆದರೆ ನಮ್ಮ ಸಹನೆಗೆ ಸಮಾಧಾನಕರ ಉತ್ತರ ಸಿಗದೆ ಹೋದರೆ ನಮ್ಮ ಸಹನೆ ಕಟ್ಟೆ ಹೊಡಿತದೆ ಅನ್ನೋ ಸ್ಪಷ್ಟ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.